ಫ್ರೆಂಡ್ಸ್, ಇವಾಗ ಇಲ್ಲಿ ಒಳ್ಳೆ ಮೆಣಸು ಕಾಳು ಮಾಡೋಕ್ಕೆ ಅಂತ ಬಂದಿದ್ದೀವಿ. ಇವಳಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾಳೆ, ಯಾಕಂತಂದರೆ ಅಲ್ಲಿ ಆಟ ಆಡ್ಬೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳು ಕಾಯ್ತಾ ಇದ್ಲು ಅವಾಗಿಂದ. ಫೈನಲಿ ಇವಾಗ ಬಂದ್ವಿ. ಹಸ್ಬೆಂಡ್ ಇವಾಗ ಅಲ್ಲಿ ಹೋಗಿದ್ದಾರೆ, ನೀನು ಬರ್ತಾರೆ, ಆಮೇಲೆ ಶುರು ಮಾಡೋದು. ಒಂದು ಹೊಸ ಮಿಷನ್ ಬಂದಿದೆಯಲ್ವ, ಇದರ ಡೀಟೇಲ್ಸ್ ಎಲ್ಲ ನಮ್ಮ life at Patikal farms YouTube ಚಾನಲಲ್ಲಿದೆ. Interest ಇರೋರು ನೋಡ್ಬೋದು ಆ ವಿಡಿಯೋ, ಕಂಪ್ಲೀಟ್ ಡೀಟೇಲ್ ಕೂಡ ಕೊಟ್ಟಿದ್ದಾರೆ. ಸೊ ಇವಾಗ ಕೆಲಸನ ಮಾಡೋಣ ಬನ್ನಿ. ಇದು ಅವಳ್ದಂತೆ, ಇದು ಅವಳಿಗೆ ಬೇಕಂತೆ ಅಪ್ಪ. ಅದ ನಿಂದು ಅಮ್ಮಂಗದು.
ಫ್ರೆಂಡ್ಸ್, ಈ ಹೊಸ ಮೆಷಿನ್ ಬಂದಿರೋದ್ರಿಂದ ತುಂಬ ಕೆಲಸ ಬೇಗ ಆಗಿಬಿಡುತ್ತೆ. ಯಾಕಂತಂದರೆ ಟೈಮ್ ತುಂಬಾ ಕಡಿಮೆ ಸಾಕಾಗುತ್ತೆ, ತುಂಬ ಕ್ವಾಂಟಿಟಿ ಜಾಸ್ತಿ ಇದ್ರೂ ಬೇಗ ಬೇಗ ಆಗಿಬಿಡುತ್ತೆ. ಹಾಗಾಗಿ ಎಲ್ಲರೂ ಸೇರಿಕೊಂಡು ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಇವಳು ಅದು ಅಲ್ಲದೆ ಇಲ್ಲಿಂದ ಅಲ್ಲಿಂದ 4 ಕಲಕ್ ಬೇರೆ ತೊಗೊಂಡು ಬಂದಿದ್ದಾಳೆ. ಫುಲ್ ಸೆಟ್ ಆಗಿಬಿಟ್ಟಿದೆ. ನಾವು ಹೊರಟ್ವಿ, ಇವಳಿಗೆ ಆಗಲ್ವಂತೆ ಅಲ್ಲಿ ಕೂತ್. ನಾವು ಹೊರಟ್ವಿ ಫ್ರೆಂಡ್ಸ್. ಅವಳನ್ನು ಸ್ನಾನ ಮಾಡಿಸ್ಬೇಕು ಇವಾಗ. ಅವಳಿಗೆ ನೀರು ಬೇಕಂತೆ. ಆಮೇಲೆ ಅಲ್ಲಿ ಸುಸ್ತಾಯಿತು, ಸೆಕೆ ಇದೆ ಸ್ವಲ್ಪ, ಹಾಗಾಗಿ ನಾನು ಕೆಳಗಡೆ ಬಂದಾಯಿತು. ಇನ್ನೇನು ಆಯಿತು, ಇನ್ನೇನು ಇಲ್ಲ, ಒಂದು ಸ್ವಲ್ಪ ಕೆಲಸ ಇದೆ ಅಷ್ಟೇ. ಕೆಲಸದವ್ರು ಕೂಡ ಬಂದುಬಿಟ್ರು ಅಷ್ಟರಲ್ಲಿ. ಹಾಗೆ ನಾವಿವಾಗ ಕೆಳಗಡೆ ಹೋಗ್ತಾ ಇದ್ದೀವಿ ಆಯಿತಾ. ಇವಳು ನೋಡಿ ಹೆಂಗೆ ಆಗ್ಬಿಟ್ಟಿದ್ದಾಳೆ ನೋಡಿ, ಹಾಗೆ ಕತೆ. ಫ್ರೆಂಡ್ಸ್, ಇವಾಗ ನಾವು ಹರವೆ ಸೊಪ್ಪನ್ನು ಕಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಹಾರ್ವೆಸ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾಕೆ ಅಂತಂದರೆ ಇವತ್ತೊಂದು ಹೊಸ ಒಂದು ಸೊಪ್ಪು ಮತ್ತು ಕಾಳು ಹಾಕ್ಬಿಟ್ಟು ಪಲ್ಯ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಲ್ಯ ಅಥವಾ ಏನು ಗೊಜ್ಜು ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಸಮಯ ಇವಾಗ 5:30 ಆಯಿತು. ಆವಾಗಲೇ ಅಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಬಂದು ಇವಳನ್ನ ಸ್ನಾನ ಮಾಡಿಸಿ ಅದಾಗಿ ಇವಾಗ ಮತ್ತೆ ಬಂದಿದ್ದೀವಿ. ನೋಡಿ, ಇವಳು ಫುಲ್ ರೆಡಿ. ತಕ್ಕ. You are welcome Bobby. ಎಂತಕ್ಕದು? ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಕಾಣಿಸ್ತಿದ್ಯಾ. ಇಲ್ಲಿ ಪಾಲಕ್ಕಿದೆ. ಮಣ್ಣು ಹಾಕ್ತಾಳೆ ಇವಳು. ಇವಳು ನೋಡಿ ಮಣ್ಣು ಹಾಕ್ಬಿಟ್ಟಿದ್ದಾಳೆ. ನಾನು ಕೊಟ್ಟಿರೋ ಪಾತ್ರೆಗೆ.
ಇವಾಗ ನಮ್ಮ ಫಸ್ಟ್ ಹಾರ್ವೆಸ್ಟ್ ಆಗ್ತಾ ಇದೆ. ಇಲ್ಲಿ ಹರವೆ ಸೊಪ್ಪು ಒಂದು ಸ್ವಲ್ಪ ಕಾಳೆಲ್ಲ ನೆನೆಸಿಟ್ಟಿದ್ದೆ, ಅದಕ್ಕೋಸ್ಕರ ಪಲ್ಯಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇವಾಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿತ್ತು ಮಾತ್ರ, ಸೊಪ್ಪೇನು ಜಾಸ್ತಿ ಹುಳ ಹಿಡ್ದಿರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಈ ಥರ ಸೊಪ್ಪುಗಳೆಲ್ಲ ಬೆಳೆಸುವಾಗ ಜಾಸ್ತಿ ಕಂಬಳಿ ಹುಳನೋ ಏನಾದರೂ ಹುಳಗಳು ಬಂದು ತಿನ್ಕೊಂಡು ಬಿಡುತ್ತೆ. ಬಟ್ ಅಷ್ಟೊಂದೇನೂ ಇರಲಿಲ್ಲ, ಒಂದೊಂದು ಗಿಡದಲ್ಲಿ ಇತ್ತು ಅಷ್ಟೇ. ಪರವಾಗಿಲ್ಲ, ಕ್ಲೀನಾಗೇ ಇತ್ತು. ಏನೋ ನಾನೇನು ಪೆಸ್ಟಿಸೈಡ್ ಆ ಥರದ್ದೆಲ್ಲ ಏನೂ ಹಾಕೇ ಇಲ್ಲ. ಜಸ್ಟ್ ನೀರು ಮತ್ತೊಂದು ಸ್ವಲ್ಪ ಗೊಬ್ಬರ ಹಾಕಿದ್ದೀನಿ ಅಷ್ಟೇ. ಗೊಬ್ಬರ ಇನ್ the sense ನಾನೊಂದು ಸ್ವಲ್ಪ ಗೊಬ್ಬರದ ಮಣ್ಣನ್ನೇ ಹಾಕಿರೋದು, ಸ್ವರ್ಗಸಾರ ಅಂತ ಬರುತ್ತಲ್ವ ಅದನ್ನೇ ಹಾಕಿರೋದಷ್ಟೇನು, ಬೇರೆ ಕೆಮಿಕಲ್ ಆ ಥರದ್ದೆಲ್ಲ ಏನೂ ಹಾಕಿಲ್ಲ. ಹಾಗಾಗಿ ಚೆನ್ನಾಗೇ ಇತ್ತು, ಪರವಾಗಿಲ್ಲ ಚೆನ್ನಾಗಿತ್ತು ಅಂತ ನನಗೂ ಒಂಥರ ಸಮಾಧಾನ ಆಯಿತು. ಕ್ಲೀನಾಗಿ ತೊಳ್ಕೊಂಡು ಇವಾಗ ನಾನು ಬೆಳಗ್ಗೆನೆ ಕಾಳನ್ನು ನೆನೆಸಿಟ್ಟಿದ್ದೆ ಆಯಿತಾ. ಸೊ ಯಾವ ಕಾಳು ಅಂತ ತೋರಿಸ್ತಾ ಇದ್ದೀನಿ. ಇದು ಅಲಸಂಡೆ ಕಾಳು ಅಂತ ಹೇಳ್ತಾರೆ ಇದಕ್ಕೆ. ರಾಜ್ಮಾ ಅಂತೂ ಅಲ್ಲ, ಇದು ರಾಜ್ಮಾ ಥರ ಕಾಣಿಸುತ್ತೆ ನಿಮಗೆ ಸಡನ್ನಾಗಿ ನೋಡಿದ್ರೆ, ಬಟ್ ಇದು ರಾಜ್ಮಾ ಅಲ್ಲ. ಕಾಳು ಕೂಡ ಚೆನ್ನಾಗಿ ನೆಂದರೆ ಬೇಗನೆ ಬೇಯುತ್ತೆ, ಅದಕ್ಕೋಸ್ಕರ ಬೆಳಗ್ಗೆನೇ ಹಾಕಿದ್ದೆ. ನೋಡಿ ಈ ಥರ ತುಂಬ ಜಾಸ್ತಿ ಕೂಡ ತೊಗೊಂಡಿರಲಿಲ್ಲ ನಾನು ಕ್ವಾಂಟಿಟಿ, ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ. ಈ ಥರ ಕಾಳುಗಳಲ್ಲಿ ಜಾಸ್ತಿಯಾಗಿ ಪ್ರೋಟೀನ್ ಇರುತ್ತೆ, ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಾಳುಗಳೆಲ್ಲ ತುಂಬಾ ಪ್ರೋಟೀನ್ ರಿಚ್ ಆಗಿರುತ್ತೆ. ಕಾಳು ಮತ್ತು ಸೊಪ್ಪು ಹಾಕಿ ಮಾಡುವಂಥ ಪಲ್ಯಗಳಾಗಿರ್ಬೋದು, ಸಾಂಬಾರಾಗಿರ್ಬೋದು, ಇದೆಲ್ಲ ತುಂಬಾ ಒಳ್ಳೆಯದು. ಸೊ ಆದಷ್ಟು ಇದನ್ನು ನಮ್ಮ ಅಡುಗೆಗಳಲ್ಲಿ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ನೆಂದಿರುವಂಥ ಕಾಳಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು 5ರಿಂದ 6 ವಿಸಿಲ್ ಕೂಗಿಸ್ಕೊಳ್ತೀನಿ. 5ರಿಂದ 6 ವಿಸಿಲ್ಗೆ ಚೆನ್ನಾಗಿ ಬೇಯುತ್ತೆ. ಹಾಗೆ ಈ ಕಡೆ ನೋಡಿ ಫ್ರೆಶ್ ಆಗಿ ಹರವೆ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೇರೆ ಒಂದು ಸ್ವಲ್ಪ ಟೊಮೆಟೊ ಅದೆಲ್ಲ ಕಟ್ ಮಾಡುವಷ್ಟರಲ್ಲಿ ಕಾಳು ಕೂಡ ಚೆನ್ನಾಗಿ ಮೆತ್ತಗೆ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಉಪ್ಪು ಕೂಡ ಚೆನ್ನಾಗಿ ಹಿಡ್ದಿರುತ್ತೆ.
ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡಿ ಹರವೆ ಸೊಪ್ಪು ರೆಡಿ ಇದೆ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಇಲ್ಲಿ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಆಮೇಲೆ ಕರಿಬೇವು ಸೊಪ್ಪು, ಇದಿಷ್ಟು ರೆಡಿ ಇದೆ. ಇನ್ನೇನು ಒಗ್ಗರಣೆ ಹಾಕಿ ಮಾಡಿದ್ರೆ ಆಯಿತು.
ನಾನಿವಾಗ ಇಲ್ಲಿ ಒಂದು ಸ್ವಲ್ಪ ಗುರೆಳ್ಳನ್ನು ತೊಗೊಂಡಿದ್ದೀನಿ, ಅಥವಾ ಹುಚ್ಚೆಳ್ಳು ಅಂತಲೂ ಹೇಳ್ತಾರೆ. ಇದೊಂದು 2 ಸ್ಪೂನ್ ಆಗುವಷ್ಟು ತೊಗೊಂಡು ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ಈ ಥರ ಇದನ್ನು ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡಿ ಪಲ್ಯಗಳಿಗೆ ಸೇರಿಸೋದ್ರಿಂದ ಒಂದೊಳ್ಳೆ ಘಮ ಇರುತ್ತೆ, ಪಲ್ಯ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿಗೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ, ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಕೊಂಡಿದ್ದೀನಿ, ಇದರಿಂದ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಿದೆ ಅಂತಂದಾಗ ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯಿ ಹಾಗೆಯೇ ಒಂದು ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಒಂದು ಟೊಮೆಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಇದು ಟೊಮೆಟೊ ಅಂತೂ ತುಂಬ ಮೆತ್ತಗಾಗಿ ಬೇಯಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಅರಶಿನ ಪುಡಿ, ಉಪ್ಪು ಸೇರಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಟೊಮೆಟೊ ಎಲ್ಲ ಚೆನ್ನಾಗಿ ಮ್ಯಾಶಿಯಾಗಿ ಬೆಂದ ನಂತರ ನಾನಿಲ್ಲಿ ಹರವೆ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹರವೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ತುಂಬ ಬೇಗನೆ ಬೆಂದುಬಿಡುತ್ತೆ. ಹಾಗೆ ನೀರೇನು ನಾನಿಲ್ಲಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಲೋ ಫ್ಲೇಮ್ ಮಾಡಿ ಮುಚ್ಚಿಟ್ಟಿದ್ದೀನಿ. ಸೊಪ್ಪೆಲ್ಲ ತುಂಬ ಬೇಗ ಬೇಯೋದ್ರಿಂದ ಜಾಸ್ತಿ ನೀರು ಕೂಡ ಅವಶ್ಯಕತೆ ಇಲ್ಲ. ನೋಡಿ ಈ ಥರ ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊಪ್ಪು ಪಲ್ಯ ಎಲ್ಲ ಮಾಡಬೇಕಾದ್ರೆ ಉಪ್ಪನ್ನು ಮೊದಲೇ ಹಾಕೋ ಬದಲು ಸ್ವಲ್ಪ ಬೆಂದ ನಂತರ ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಉಪ್ಪು ಜಾಸ್ತಿ ಆಗುತ್ತೆ ಅನ್ನೋ ಭಯ ಇರಲ್ಲ. ಹರವೆ ಸೊಪ್ಪು ಚೆನ್ನಾಗಿ ಬೆಂದ ನಂತರ ನಾನಿಲ್ಲಿ ಬೇಯಿಸಿರುವಂಥ ಕಾಳನ್ನು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹರವೆ ಸೊಪ್ಪಿನ ಬದಲಾಗಿ ನೀವು ಬೇರೆ ಸೊಪ್ಪುಗಳನ್ನು ಯೂಸ್ ಮಾಡ್ಬೋದು. ಇಲ್ಲಿ ಮೆಂತ್ಯ ಸೊಪ್ಪಾಗಿರ್ಬೋದು, ಪಾಲಕ್ ಆಗಿರ್ಬೋದು, ಯಾವುದೇ ರೀತಿಯ ಸೊಪ್ಪನ್ನು ಕೂಡ ನೀವು ಉಪಯೋಗಿಸ್ಕೋಬೋದು. ಹಾಗೆ ಇದಕ್ಕೆ ಖಾರಕ್ಕೆ ಒಂದು ಸ್ವಲ್ಪ ಖಾರದ ಪುಡಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಆಲ್ರೆಡಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ನೋಡ್ಕೊಂಡು ಇನ್ನು ಖಾರ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಒಂಚೂರು ಹಾಕ್ಕೊಂಡೆ. ನಿಮಗೆ ಬೇಡ ಖಾರ ಜಾಸ್ತಿ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು.
ಇದಿಷ್ಟು ಹಾಕಿ ಒಂಚೂರು ನೀರು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಕಾಳೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗೊಜ್ಜು ಥರ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರು ಸೇರಿಸ್ಕೊಂಡು ಒಂದು ಕುದಿ ಬರ್ತಾ ಇದೆ ಅನ್ನೋವಾಗ ನಾನಿಲ್ಲಿ ಆವಾಗಲೇ ಪುಡಿ ಮಾಡಿಟ್ಟಿರುವಂಥ ಉಚ್ಚಿಲ್ ಪುಡಿನ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಪುಡಿನ ಸೇರಿಸ್ಕೊಂಡ್ರೆ ಒಂದೊಳ್ಳೆ ಘಮ ಬರುತ್ತೆ ಪಲ್ಯಗಳಿಗೆ ಅಂತೂ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಆ ಪಲ್ಯ ಆಗಿರ್ಬೋದು, ಆ ಗೊಜ್ಜು ಟೇಸ್ಟೇ ಬೇರೆ. ಇದಕ್ಕೆ ಅಲಸಂಡೆ ಕಾಳು ಬದಲಾಗಿ ನೀವು ಕಡಲೆಕಾಳನ್ನು ಕೂಡ ಉಪಯೋಗಿಸ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಬೇರೆ ರೀತಿಯ ಕಾಳುಗಳು ಬರುತ್ತಲ್ವ, ಕಾಳು ಮತ್ತು ಸೊಪ್ಪು ಹಾಕಿ ಮಾಡೋ ಪಲ್ಯ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಪಲ್ಯ ನಿಮಗೆ ಅನ್ನ ಜೊತೆಗೆ, ಚಪಾತಿ ಜೊತೆಗೆಲ್ಲ ಅಂತೂ ಬೆಸ್ಟ್ ಕಾಂಬಿನೇಷನ್. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ನಾವಿವಾಗ ಎಲ್ಲಿದ್ದೀವಿ ಗೊತ್ತಾ? ಎಲ್ಲಿದ್ದೀವಿ? ಇಲ್ಲಿದ್ದಿ. ಇಲ್ಲಿ ಅಂದರೆ ಎಲ್ಲಿ ಕತ್ತಾ? ನಾವಿವಾಗ ನೋಡಿ ಇಲ್ಲಿ ಮೇಲ್ಗಡೆ ಟ್ಯಾಂಕ್ ಹತ್ರ ಬಂದಿದ್ದೀವಿ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ಇಲ್ಲಿ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡ್ತಾ ಇದ್ದಾರೆ. ಕ್ಲೀನ್ ನಾವು ಸುಮ್ಮನೆ ಮಾತಾಡಿಕೊಂಡು ಇಲ್ಲಿ ತನಕ ಬಂದಿದ್ವಿ. ಸೊ ಇಲ್ಲಿ ಕುತ್ಕೊಂಡು ಬಿಟ್ಟಿದ್ದೀವಿ ಇವಾಗ. ಪಾಪು ಇಲ್ಲಿ ನೀರು ಹೋಗ್ತಾ ಇದೆ ಅಲ್ವಾ, ಅದಕ್ಕೆ ಕಲ್ಲು ಹಾಕೊಂಡು ಏನೋ ಆಟ ಆಡ್ತಾ ಇದ್ದಾಳೆ ಅವಳು. ಹಾಗಾಗಿ ಸ್ವಲ್ಪ ಹೊತ್ತು ಚೆನ್ನಾಗಿ ಗಾಳಿ ಕೂಡ ಬೀಸ್ತಾ ಇದೆ, ಕುತ್ಕೊಳ್ಳೋಣ ಅಂತ ಕುತ್ಕೊಂಡಿದ್ದೀನಿ ಇವಾಗ. ಇವಳೇನು ಕೆಲಸ ಮಾಡ್ತಾ ಇರೋದು ನೋಡಿ, ಇಲ್ಲಿ ಕೆಳಗಡೆ ನೋಡಿ, ಇನ್ನು ನೀರು ಖಾಲಿ ಆಗ್ತಾ ಇದೆಯಷ್ಟೇ. ಆಲ್ಮೋಸ್ಟ್ ಆಯ್ತಂತೆ, ವಾಶ್ ಮಾಡಿ ಕ್ಲೀನ್ ಆಯಿತು. ಇನ್ನು ಅದು ಇರೋ ನೀರೆಲ್ಲ ಒಂದ್ಸರಿ ಖಾಲಿ ಆದರೆ ಆಮೇಲೆ ಆಯಿತು. ಸೊ ಇವಳು ಕಸನೆಲ್ಲ ಎತ್ತಿ ಎತ್ತಿ ನೀರಿಗೆ ಹಾಕ್ತಾ ಇದ್ದಾಳೆ ಅಲ್ಲ ಜಣು. ಸೊ ಇಲ್ಲೊಂದು ಹೂ ಹೋಗಿದೆ ನೋಡಿ, ಅದ್ರಲ್ಲೊಂದು. ನಿಮ್ಮ ಊರ ಕಡೆ ನಿಮ್ಮ ಮನೆಗಳಲ್ಲೆಲ್ಲಾದರೂ ಮಾವಿನ ಮರ ಎಲ್ಲ ಹೂ ಹೋಗಿ ಚೆನ್ನಾಗಿ ಮಾವಿನಕಾಯಿ ಬರೋ ಥರ ಹೇಳಿ, because ನಮ್ಮ ಕಡೆ ಎಲ್ಲ ಚೆನ್ನಾಗಿ ಹೂ ಹೋಗಿದೆ. ಬಟ್ ಮಾವಿನ ಮಿಡಿಗಳೇನೋ ಜಾಸ್ತಿ ಏನೂ ಇಲ್ಲ, ಯಾಕಂದರೆ ಮೋಡ ಪದೇ ಪದೇ ಮೋಡ ಆಗ್ತಾಯಿದೆ, ಬಿಸಿಲು ಕೂಡ ಸಿಕ್ಕಾಪಟ್ಟೆ ಶುರು ಆಗಿಬಿಟ್ಟಿದೆ ಇವಾಗ. ಹಾಗಾಗೋ ಏನೋ ಒಂದೇ ಒಂದು ಚಿಕ್ಕ ಚಿಕ್ಕ ಮಾವಿನ ಮಿಡಿ ಕೂಡ ಕಾಣಿಸೋಕ್ಕೆ ಸಿಗ್ತಾ ಇಲ್ಲ. ಹೂವಂತೂ ಚೆನ್ನಾಗಿ ಹೋಗಿದೆ, ಗೊತ್ತಿಲ್ಲ ಸಿಗುತ್ತೋ ಇಲ್ವೋ ಏನು ಅಂತ ಹೇಳಿಬಿಟ್ಟು. ನಿಮ್ಮೂರ ಕಡೆ ಎಲ್ಲ ಹೇಗೆ ಅಂತ ಹೇಳಿಬಿಟ್ಟು ಕಮೆಂಟ್ನಲ್ಲಿ ತಿಳಿಸಿ ಆಯಿತಾ. ಹಾಕು ಜಿಜಿಗೆ ಪುಳಂಕ್ ಹೇಳ್ತಲ್ಲ, ಇದು ತುಂಬ ದೊಡ್ಡ ಕಲ್ಲು, ಹಾಕು. ಆ ನೀರು ಹಿಂಗೆ ಬಿಡ್ದಿರಿಲ್ಲ ನೀನು ಹಾಕಿತ್ತು ಅದು. ಹಳ್ಳಿ ಹಾಡು ತಂದ ಬಾ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.